ನೋಡ್ರಿ, ನಮ್ಮ ಒಂದೇ ಹೇಳ್ತೀನಲ್ಲ, ಯತೀಂದ್ರು ಇಂಪಾರ್ಟೆಂಟ್ ಅಲ್ಲ, MB Patil important ಅಲ್ಲ, ಮತ್ತೊಬ್ಬರು ಇಂಪಾರ್ಟೆಂಟ್ ಅಲ್ಲ.
ಅಭಿವೃದ್ಧಿ ಆಗ್ತಿಲ್ಲ.
ಸಿದ್ದರಾಮಯ್ಯನವರು ಸ್ವತಃ ಹೇಳಿದಾರ, ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತಾರೆ ಅದು ಅಂತಿಮ ಅಂತ ಹೇಳಿದಾರೆ. dk Shivakumar Congress high command ಏನು ಹೇಳ್ತಾರೆ ಅಂತಿಮ ಅದಾರ. ಕಾಂಗ್ರೆಸ್ ಪಕ್ಷದಲ್ಲಿ high command is supreme. So ಹೀಗಾಗಿ ಆ ಸ್ಟೇಟ್ಮೆಂಟ್ನು ಕೂಡ ಯತೀಂದ್ರ ಅವ್ರದ್ದಿರಲಿ, MB ಪಾಟೀಲ್ರದು, there is no meaning, ಅದಕ್ಕೇನೂ ಅರ್ಥ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ಸಹ ಏನು ಹೇಳ್ತದೆ ಅದು ಫೈನಲ್. ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸ್ವತಃ ಸಿದ್ದರಾಮಯ್ಯನವರು ಹೇಳ್ಯಾರ ಹೈಕಮಾಂಡ್ ಏನು ಹೇಳ್ತದೆ ನಾನು ಕೇಳ್ತೀನಿ ಅಂತೇಳಿ. ಮುಗಿದೋಯ್ತಲ್ಲ, ನಿಮಗೇನು ತೊಂದರೆ ಅದ?
ಅಲ್ಲ, ಸಿದ್ದರಾಮಯ್ಯ ಅವ್ರು ಹಂಗೆ ಹೇಳಿದಾರೆ, ಮತ್ತೆ ಈಗ ಅವ್ರ ಮಗ ಈ ರೀತಿ ಹೇಳ್ತಾ ಇದಾರೆ, ಇದು ಗೊಂದಲಕ್ಕೆ ಈಡಾಗಿದೆ ಅಂತ.
ಅವ್ರ ಮಗ ತನಗೆ ತಿಳಿದಿದ್ದು ಹೇಳಿದ ನಾನು. ಏನ್ರಿ,
ಅಂದ್ರೆ BJP ಹೇಳ್ತಾ ಇದ್ದಾರೆ ಸರ್, ಈಗ ಈ ಬರೀ ಗೊಂದಲ, ಇನ್ನೇನು ಅಧಿವೇಶನ ಮುಗೀತು, ಅಭಿವೃದ್ಧಿ ಕಾಣೋದು ಇಲ್ಲ ಇಲ್ಲ ಕಾಂಗ್ರೆಸ್ನಲ್ಲಿ, ಕೇವಲ ಏನಾಗ್ಲಿಕ್ಕೆ ಅಂತಂದ್ರೆ ಇವರು ಗದ್ದೆ ಗುದ್ದಾಟದೊಳಗಡೆ ಕಾಲ ಕಳೀತಾ ಇದ್ದಾರೆ ಅಂತ ಹೇಳಿದ್ರು.
BJP ಅವ್ರು ಮೂರು ಮೂರು ಮುಂದೆ ಮುಖ್ಯಮಂತ್ರಿಗಳನ್ನ ಚೇಂಜ್ ಮಾಡಿದರು. ಒಂದು ದಿವಸ ಯಡಿಯೂರಪ್ಪನ ಪೂರ್ತಿ ಟರ್ಮ್ ಮಾಡಿಕೊಡ್ಲಿಲ್ಲ. ಇವ್ರ ಕಡೆ ನಾವು ಬುದ್ಧಿ ಹಚ್ಕೋಬೇಕಾ? ಯಡಿಯೂರಪ್ಪನ ಒಂದು ದಿವಸ ಬಿಟ್ರೆ ಫುಲ್ ಟರ್ಮ್ ಅವ್ರನ್ನ ಬಿಟ್ರ
2 ವರ್ಷಕ್ಕೆ
ಮುಗಿಸೇ ಬಿಟ್ರಲ್ಲ. ನಮ್ಗೇನು ಹೇಳ್ತಾರೆ? ನಮ್ಮ ಸಿದ್ದರಾಮಯ್ಯನವರು 5 ವರ್ಷ ಆಗಿ ಈಗ ಮತ್ತೆ 2.5 ವರ್ಷ ಆಗ್ಯದ. ಇದು ನಮ್ಮ ಬುದ್ಧಿವಂತ.
ಇನ್ನೆರಡೂವರೆ ವರ್ಷ ಇರ್ತಾರಂತ.
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಈಗ ರಾಜ್ಯಾಧ್ಯಕ್ಷ ನಿಮ್ಮ KPCC ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ದಾರೆ, ನಮ್ಮ ಹೈಕಮಾಂಡ್ ಏನಿದ್ರು ಯತೀಂದ್ರ ಅವ್ರೀಗ ಅಂತ ಹೇಳಿ.
ಯಾವ ಮಾತದ ಹೇಳಿದಾರೆ ಯತೀಂದ್ರ ಅವ್ರು ಹೇಳಿದಾರೆ, ಕೇಳಿದ ಮೇಲೆ ಹೇಳಿದಾರೆ ಹಂಗೆ.
ಅಲ್ಲ, ಅವರೇ ಹೈಕಮಾಂಡ್ ಅಂತ ಇದ್ದಾರೆ, ಮತ್ತು ಆ ಹೈಕಮಾಂಡ್ ಹಿಂಗೆ ಹೇಳ್ತಾ ಇದೆಯಲ್ಲ ಅಂತ.
ನಮ್ಮ ಹೈಕಮಾಂಡು ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, AICC ಅಧ್ಯಕ್ಷ ಅಂತ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, they are ಅವ್ರ ಹೈಕಮಾಂಡ್.
ಸರ್, ರಾಜ್ಯದಲ್ಲಿ ಸಂಕ್ರಾಂತಿ ನಂತರ ಬದಲಾವಣೆ, ಯುಗಾದಿ ನಂತರ ಬದಲಾವಣೆ, ಬರೀ ಇದೇ ಆಗ್ತಾ ಇದೆ
ಅದು ನಿಮ್ಮ ಕೆಲಸ, ಅದು ಮಾಧ್ಯಮದವ್ರು
ಏ ನಾವಲ್ಲ
ಮಾಧ್ಯಮದವ್ರದಲ್ಲ ಸರ್,
ನಿಮಗೆ ನಿಮ್ಮ ಬರೇ ಸಂಕ್ರಾಂತಿ ಇದು.
ಸರ್, ಕಾಂಗ್ರೆಸ್ ಶಾಸಕರೇ ಹೇಳಿದಾರೆ ಸರ್,
ನಿಮ್ಮಲ್ಲಿ ನಾಯಕರು ಕೆಲವರು
ಈಗ
ಸಂಕ್ರಾಂತಿ ನಂತರ ಆಗಿದೆ
ಹೇಳ್ತಾರೆ.
ಶಿವರಾತ್ರಿ ಬರ್ತದೆ, ನಾಳೆ ಶಿವರಾತ್ರಿ ಬರ್ತದೆ, ನಾಳೆ ಶಿವರಾತ್ರಿ ಕಾಯ್ರಿ, ಒಟ್ಟು ಕಾಯ್ಕೋತ ಹೋಗ್ರಿ, ನೀವು ಮಾಡ್ಕೋತ ಹೋಗ್ರಿ,
ಅಲ್ಲ, ಅವ್ರಿಗೆ ಸಂಕ್ರಾಂತಿ ಅಂತ ಅವರೇ ಹೇಳಿದ್ರು ಸರ್. ಏನು ಚೇಂಜಸ್ ಆಗ್ಬೋದು
ಬಿಡ್ರಿ. ಎಲ್ಲ ಬಿಟ್ಕೊಂಡು ರೈಲ್ವೆ ಗಿಲ್ವೇದು ನಿನ್ನೆ ಅಶ್ವಿನಿ ವೈಷ್ಣವ ಬೆಟ್ಟ ಬಂದೀವಿ, ಅದೆಲ್ಲ ಬಂದು ಮತ್ತೆ ಅದನ್ನು ಬಿಡ್ತೀರಿ.
ಏ ಬಂದ್ರೆ ಹೇಳಿರಲ್ಲ ಸರ್ ನೀವು, ಏ ಹೇಳಿರ, ಅದಕ್ಕೆ ಆ ರೀತಿ ನನ್ನ ಬಗ್ಗೆ ಮಾತಾಡ್ತಾರೆ
ಇದಾಗ ನೋಡಪ್ಪ, ನಾನು CM ಆಕಾಂಕ್ಷಿ ಅಂತೆಲ್ಲ ಯಾರೂ ರಾಜಕೀಯದಾಗ ಸನ್ಯಾಸಿಗಳಲ್ಲ.
ನಿಜ.
ಆದರೆ ನಾ ಸ್ವಯಂ ಘೋಷಿತ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳುವಷ್ಟು ಮೂರ್ಖನ ಅಲ್ಲ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಯಾರನ್ನು ಬಯಸ್ತದೆ, ಕಾಲ ಕಾಲಕ್ಕೆ ಅವರು ಮುಖ್ಯಮಂತ್ರಿಗಳಾಗ್ತಾರೆ.
ಎಸ್
ಹಿಂಗಾಗಿ ನಾ ಸ್ವಯಂ ಘೋಷಿತ ಮುಖ್ಯಮಂತ್ರಿ ಅಂತ ಹೇಳ್ಕೊಳಕ್ಕೆ ನಾ ಹೋಗೋದಿಲ್ಲ.
ಅಲ್ಲ, ಎಸ್
ಅವಕಾಶ ಸಿಕ್ಕರೆ ಖಂಡಿತ.
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದಲ್ಲ ಏನ್ರಿ. ಅಲ್ಲಿ ಶಾಸಕರ ಅಭಿಪ್ರಾಯಗಳನ್ನ ಕೇಳ್ತಾರೆ, ಹೈಕಮಾಂಡ್ ಬರ್ತಾರೆ, ಬಂದು ಕಾಂಗ್ರೆಸ್ ಪಕ್ಷ ಆಯ್ಕೆದಾಗ ಒಂದು ಪ್ರಕ್ರಿಯೆ ಅದ ನಮ್ಮ ಕಾಂಗ್ರೆಸ್ ಪಾರ್ಟಿಯಾಗ.
ಈ Jarkiholi ಅವರು
ಎಸ್ thank you
ಇನ್ನು ಯತ್ನಾಳ್ ಹೇಳಿದ್ರೆ, ಹಾಂ, ಇನ್ನು ಯತ್ನಾಳ್ ಅವ್ರ ತಾವರೇ ಸ್ವಯಂ ಘೋಷಿತ ಮಾಡ್ತಾರೆ ಅವರು.
2028 ಕ್ಲೇಮ್ ಮಾಡ್ತಾರಂತೆ ಜಾರಕಿಹೊಳಿ ಅವರು.
ಅವ್ರು ಇನ್ನೂ ಅವ್ರು BJPಗೆ ಅದಾರೋ ಅಥವಾ ಅವ್ರು BJP ಹೊರಗೆ ಹಾಕ್ಯಾರ ಅವ್ರಿಗೆ ಗೊತ್ತಿಲ್ಲ. ಎಷ್ಟೋ ಸಲ ನಮ್ಮ BJP ಅಂತಾರೆ ಅವರು. ಆ ಅಸೆಂಬ್ಲಿಯಾಗೂ ಕೂಡ ನಮ್ಮ ಪ್ರಧಾನಮಂತ್ರಿ ನಮ್ಮ ಅದು ಅಂತ ಹೇಳ್ತಾರೆ, ಮೋದಿಯವ್ರು ಅಂತಾರೆ.
ಮೋದಿಯವರು.
ಇನ್ನೂ ಅದೇ ಗುಂಗಿನಾಗ ಅದಾರ, ಅದೇ ಗುಂಗಿನಾಗ ಅದಾರ.
ಹಾಂ, ನಾ ಅದೇ ಗುಂಗನಾಗ ಅದಾರ.